ನಮಸ್ತೆ ಎಲ್ಲರಿಗೂ, welcome to my channel. ಇದು ನವರಾತ್ರಿ ಎರಡನೇ ದಿನ ನೈವೇದ್ಯ ಮಾಡ್ತಾಯಿದ್ದೀನಿ. ಅವಲಕ್ಕಿ ನೈವೇದ್ಯ. ಅವಲಕ್ಕಿಗೆ ಸ್ವಲ್ಪ ಹಾಲು ಹಾಕಿ, ಬೆಲ್ಲ ಹಾಕಿ, ತುಪ್ಪ ಹಾಕಿ, ಸೊ ಒಂದೆರಡು ನಿಮಿಷ ಸ್ಟವ್ ಮೇಲಿಟ್ಟರೆ ಅವಲಕ್ಕಿ ನೈವೇದ್ಯ ಆಯಿತು. ಮತ್ತು ಇವತ್ತು ಟಿಫನ್ಗೆ ನಾನು ರೊಟ್ಟಿನೂ ಚಟ್ನಿ ಮಾಡ್ತಾಯಿದ್ದೀನಿ. ದೋಸೆ ಹಿಟ್ಟು ಮಿ ಎರಡು ದಿನ ಆಗಿತ್ತು, ಸ್ವಲ್ಪ ಹುಳಿ ಬಂದುಬಿಟ್ಟಿದೆ. ಅದನ್ನು ದೋಸೆ ಮಾಡಿದ್ರೆ ಹುಳಿ ಆಗಿಬಿಡುತ್ತೆ ಅಂದ್ಬಿಟ್ಟು ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿಗೆ ಕ್ಯಾರೆಟು, ಸಬ್ಬಕ್ಕಿ ಸೊಪ್ಪು ಮತ್ತು ಕೊತ್ತಂಬರಿ, ಅಕ್ಕಿ ಹಿಟ್ಟು, ಉಪ್ಪು ಹಾಕ್ಬಿಟ್ಟು ನೇ ಸ್ವಲ್ಪ ಕಲಸಿಟ್ಬಿಡೋಣ. ಕಲಸಿಟ್ಬಿಟ್ರೆ ಅದು ಸ್ವಲ್ಪ ಹೊತ್ತು ನೆನೆಯುತ್ತೆ. ಆಮೇಲೆ ಚಟ್ನಿ ಮಾಡ್ಕೊಳ್ಳೋಣ. ನಾನು ತೊಗರಿಬೇಳೆ ಚಟ್ನಿ ಮಾಡ್ಕೊಳ್ತೀನಿ ಇವತ್ತು. ತೊಗರಿಬೇಳೆ, ಮೆಣಸಿನಕಾಯಿ ಮತ್ತು ತೆಂಗಿನಕಾಯಿ, ಸ್ವಲ್ಪ ಕರಿಬೇವು, ಒಂಚೂರು ಹುಣ್ಸೆಹಣ್ಣು ಹಾಕ್ಬಿಟ್ಟು ಮಾಡೋಣ, ಚೆನ್ನಾಗಿರುತ್ತೆ. ತೊಗರಿಬೇಳೆನೂ ಮೆಣಸಿನ್ಕಾಯಿನ ಸ್ವಲ್ಪ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಹಸಿ ಹಾಗೆ ಹಸಿದು ಹಾಕಬಾರ್ದು. ನಾನು ಹುರ್ಕೊಳ್ತಾ ಇದ್ದೀನಿ. ಈ ಚಟ್ನಿನ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಬೇಕು. ಸ್ವಲ್ಪ ನೈ ನುಣ್ಣಗೆ ರುಬ್ಕೊಂಬಿಟ್ರೆ ಚೆನ್ನಾಗಿರೋದಿಲ್ಲ. ನಾನು ತರ್ತರಿಯಾಗಿ ರುಬ್ಕೊಂಡು ಬರ್ತೀನಿ. ಮತ್ತು ಹಾಗೆ ರೊಟ್ಟಿನೂ ಮಾಡ್ಕೊಳ್ಳೋಣ. ರೊಟ್ಟಿ ನಾವೆಷ್ಟು ತೆಳ್ಳಗೆ ಬೇಕಾದರೂ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ ರೊಟ್ಟಿ. ರೊಟ್ಟಿನೂ ಚಟ್ನಿ ಮಾಡ್ಕೊಳ್ಳೋಣ. ಮಲ್ಲಿಗೆಯೊಂದೂರು, ಸಂಪಿಗೆಯೊಂದೂರು, ನಡುವಲ್ಲಿ ಸೇತುವೆಯು, ಹಗ್ಗದ ಉಯ್ಯಾಲೆ ತೂಗುವ ಹಾಗೊಂದು ಸೇತುವೆಯು ಅಲ್ಲೊಂದು. ಆ ಊರ ಚೆಲುವ ಈ ಊರ ಚೆಲುವೆ ನದಿಯಂಚಲಿ ಓಡಾಡುತ್ತಾ ಒಂದಾದರು ಹೀಗೆ ಹೇಳದೆ ನಿಮಗೀಗ ದೂರದಲ್ಲಿ ಯಾರೋ. Thanks for watching. ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು.